ಅಯ್ಯ ಕಾರಣಲ್ಲ ಕಾರಣನಲ್ಲ ನೋಡ, ಭೇದಕನಲ್ಲ ಸಾಧಕನಲ್ಲ ನೋಡ, ಪಾತಕನಲ್ಲ ಸೂತಕನಲ್ಲ ನೋಡ, ದ್ವೈತನಲ್ಲ ಅದ್ವೈತನಲ್ಲ ನೋಡ, ಕಾಟಕನಲ್ಲ ಕೀಟಕನಲ್ಲ ನೋಡ, ಎನ್ನವನಲ್ಲ ನಿನ್ನವನಲ್ಲ ನೋಡ, ಸಂಕಲ್ಪನಲ್ಲ ವಿಕಲ್ಪನಲ್ಲ ನೋಡ, ಕುಂಟಣಿಯಲ್ಲ ನೆಂಟಣಿಯಲ್ಲ ನೋಡ, ಆಚಾರದವನಲ್ಲ ಅನಾಚಾರದವನಲ್ಲ ನೋಡ, ದುಶ್ಮೀಲನಲ್ಲ ದುರ್ಮಾರ್ಗದವನಲ್ಲ ನೋಡ, ನಿರವಯವ ಶೂನ್ಯ ಲಿಂಗಮೂರ್ತಿ ಎಂದು ಉಭಯವರಿದು ಬೆಳಗುವ ಸಂಗನ ಬಸವನ ಉನ್ಮಾರ್ಗದಲ್ಲಿ ಹೊಳೆವಾತ ತಾನೇ ನೋಡ, ಗುಹೇಶ್ವರ ಲಿಂಗ ಚೆನ್ನ ಬಸವಣ್ಣ. ಮೊದಲಿಗೆ ಗ್ರಾಮದ ದೈವ ಶ್ರೀ ವೀರಭದ್ರೇಶ್ವರ ಮಹಾತ್ಮರ ಪಾದಗಳಿಗೆ ಪೊಡಮಟ್ಟು. ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಆಗಮಿಸಿದಂತ ಎಲ್ಲ ಮಹನೀಯರಿಗೂ ಶುಭ ಕಾಮನೆಗಳನ್ನು ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ. ಅಯ್ಯ ಕಾರಣಲ್ಲ ಕಾರಣನಲ್ಲ ನೋಡ, ಭೇದಕನಲ್ಲ ಸಾಧಕನಲ್ಲ ನೋಡ, ಪಾತಕನಲ್ಲ ಸೂತಕನಲ್ಲ ನೋಡ, ದ್ವೈತನಲ್ಲ ಅದ್ವೈತನಲ್ಲ ನೋಡ, ಕಾಟಕನಲ್ಲ ಕೀಟಕನಲ್ಲ ನೋಡ, ಎನ್ನವನಲ್ಲ ನಿನ್ನವನಲ್ಲ ನೋಡ, ಸಂಕಲ್ಪನಲ್ಲ ವಿಕಲ್ಪನಲ್ಲ ನೋಡ, ಕುಂಟಣಿಯಲ್ಲ ನೆಂಟಣಿಯಲ್ಲ ನೋಡ, ಆಚಾರದವನಲ್ಲ ಅನಾಚಾರದವನಲ್ಲ ನೋಡ, ದುಶ್ಮೀಲನಲ್ಲ ದುರ್ಮಾರ್ಗದವನಲ್ಲ ನೋಡ, ನಿರವಯವ ಶೂನ್ಯ ಲಿಂಗಮೂರ್ತಿ ಎಂದು ಉಭಯವರಿದು ಬೆಳಗುವ ಸಂಗನ ಬಸವನ ಉನ್ಮಾರ್ಗದಲ್ಲಿ ಹೊಳೆವಾತ ತಾನೇ ನೋಡ, ಗುಹೇಶ್ವರ ಲಿಂಗ ಚೆನ್ನ ಬಸವಣ್ಣ. ಮೊದಲಿಗೆ ಗ್ರಾಮದ ದೈವ ಶ್ರೀ ವೀರಭದ್ರೇಶ್ವರ ಮಹಾತ್ಮರ ಪಾದಗಳಿಗೆ ಪೊಡಮಟ್ಟು. ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಆಗಮಿಸಿದಂತ ಎಲ್ಲ ಮಹನೀಯರಿಗೂ ಶುಭ ಕಾಮನೆಗಳನ್ನ ತಿಳಿಸುತ್ತಾ, ಇದೀಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನ ಸಲ್ಲಿಸಬೇಕಾಗಿ ಕೋರಿಕೆ. ಪೂಜ್ಯ ಶ್ರೀ ಪ್ರಭು ಸ್ವಾಮೀಜಿ ಅಪ್ಪನವರು ಹಾಗೂ ಆಗಮಿಸಿದಂತ ಎಲ್ಲ ಮಹನೀಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳೊಟ್ಟಿಗೆ ಪೂಜೆಯನ್ನ ಸಲ್ಲಿಸಬೇಕಾಗಿ ವಿನಂತಿ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಶಃ. ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಗಣರಾಜ್ಯೋತ್ಸವದ ಅಂಗವಾಗಿ.
ಓಂ ಕರ್ಪೂರಗೌರಂ ಕರುಣಾವತಾರಂ ಕರ್ಪೂರದೀಪಂ ದರ್ಶಯಾಮಿ. ಜ್ಯೋತಿರ್ದೀಪಂ ದರ್ಶಯಾಮಿ. ಶಿವಪ್ರಕಾಶ ಮಹಾದೇವ ಸರ್ವಂ ಜ್ಯೋತಿರ್ದೀಪಂ ದರ್ಶಯಾಮಿ. ಜ್ಯೋತಿರ್ದೀಪಂ ದರ್ಶಯಾಮಿ. ಕರ್ಪೂರಗೌರಂ ಕರುಣಾವತಾರಂ ಕರ್ಪೂರದೀಪಂ ದರ್ಶಯಾಮಿ.
ಓಂ ನಮೋ ಭಗವತೆ ರುದ್ರಾಯ ಓಂ ಸರ್ವಾಯ ಅನೇಕ ತಸ್ಮೈ ನಕಾರಾಯ ನಮಃ ಶಿವಾಯ ಸರ್ವೋತ್ತ. ಓಂ ರಾಜಾಧಿರಾಜಾಯ ಪ್ರಭು ನಮೋ ವೈ ಮೈಂದ್ರ ಗುರುಮೈ ಸಮಯ ಕಾಮನ್ ಕಾಮ್ಯಾಯ ಕಾಮೇಶ್ವರ ವೈ ಕುಬೇರಾಯ ವೈಶ್ವರಾಯ ಮಹಾರಾಜ ವೈ ನೀಲಂ ಸಮರ್ಪಯಾಮಿ. ಜಯ ಮಂಗಳಂ ನೀಲಂ ಪಾರ್ವತಿ ಶಿವ ಹರ ಹರ ಮಹಾದೇವ. ನಮಸ್ಕಾರ.